ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ ಪ್ರತಿಪಕ್ಷದ ನಾಯಕರು ಈ ಸರ್ಕಾರ ಹೆಚ್ಚು ದಿನ ಇರೋದಿಲ್ಲ, ಈ ಸರ್ಕಾರ ಬಿದ್ದೋಗುತ್ತೆ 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 ಅಂತ ಮಾತನ್ನ ಹೇಳ್ತಾನೆ ಬರ್ತಿದ್ದಾರೆ. ಪ್ರತಿಪಕ್ಷಗಳ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಇರ್ಬೋದು, HD Kumaraswamy ಅವರು ಇರ್ಬೋದು, ಮತ್ತೊಬ್ಬ RR ನಗರದ ಶಾಸಕ munirathna ಅವರು ಇರ್ಬೋದು, ಹೀಗೆ ಪ್ರತಿಯೊಬ್ಬ ಪ್ರತಿಪಕ್ಷಗಳ ನಾಯಕರು ಕೂಡ ಕಾಂಗ್ರೆಸ್ ಸರ್ಕಾರ ಹೆಚ್ಚು ದಿನ ಇರೋದಿಲ್ಲ, ಈ ಸರ್ಕಾರದ ಆಯಸ್ಸು ಇನ್ನು ಕೆಲವೇ ತಿಂಗಳಷ್ಟೇ ಅಂತಕ್ಕಂಥ ಮಾತನ್ನ ಹೇಳ್ತಾ ಬರ್ತಿದ್ರು. ಅದಾದ ನಂತರ ಕೋಲಾರದ ಕಾರ್ಯಕ್ರಮವೊಂದರಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ basavarajbommai ಅವರು ಕೂಡ ಸರ್ಕಾರದ ಅವಧಿಯ ಒಂದು ಬಿದ್ದೋಗ್ತಕ್ಕ ಪತನದ ಅವಧಿಯ ಒಂದು ಡೇಟನ್ನೇ ಅನೌನ್ಸ್ ಮಾಡಿದರು. ರಾಜ್ಯ ಸರ್ಕಾರ ಲೋಕಸಭಾ ಚುನಾವಣೆ ಮುಗಿದ ಒಂದು ತಿಂಗಳ ಒಳಗಾಗಿ ಬಿದ್ದೋಗುತ್ತೆ, ಆ ಮೂಲಕ ರಾಜ್ಯದಲ್ಲಿ ಮತ್ತೊಮ್ಮೆ ಬಿಜೆಪಿ ಹಾಗೂ JDS ನೇತೃತ್ವದ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದರು. ಅದಾದ ನಂತರ jagadeeshshetter ಅವರು ಕೂಡ ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿ ಸೇರ್ಪಡೆಯಾದ ನಂತರ ಅವರು ಕೂಡ ಇದೇ ಮಾತನ್ನು ಹೇಳಿ ಶೀಘ್ರದಲ್ಲಿ ಈ ಸರ್ಕಾರ ಪತನವಾಗುತ್ತೆ, ಆ ಮೂಲಕ ರಾಜ್ಯದಲ್ಲಿ ಹೊಸದೊಂದು ರಾಜಕೀಯ ಕ್ರಾಂತಿ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದರು. ಇಷ್ಟೆಲ್ಲ ಪ್ರತಿಪಕ್ಷ ನಾಯಕರ ಹೇಳಿಕೆಯ ನಡುವೆಯೂ ಕೂಡ ರಾಜ್ಯದ ಮತದಾರರಿಗೆ ಖಂಡಿತವಾಗ್ಲೂ ಈ ಮಾತಿನ ಮೇಲೆ ನಂಬಿಕೆ ಇರಲಿಲ್ಲ. 135ಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಕೆಡವೋದ ಸುಲಭನ ಅಂತಕ್ಕಂಥ ಮಾತುಗಳನ್ನ ರಾಜ್ಯದ ಪ್ರತಿಯೊಬ್ಬ ಮತದಾರರು ಆಡ್ತಾ ಬರ್ತಿದ್ರು. ಆದರೆ ಸ್ನೇಹಿತರೆ, ಇದೀಗ ರಾಜ್ಯ ಸರ್ಕಾರದ ಬುಡವನ್ನು ಅಲ್ಲಾಡಿಸ್ತಕ್ಕಂಥ ಒಂದು ಕೆಲಸ ರಾಜ್ಯದ ಪ್ರಭಾವಿ ಕಾಂಗ್ರೆಸ್ ನಾಯಕರಿಂದಲೇ ನಡೀತಾ ಇದೆ ಅಂತಕ್ಕಂಥ ಒಂದು ಬಹು ಸ್ಫೋಟಕ ಸುದ್ದಿ ನಮ್ಮನ್ನ ತಲುಪಿದೆ. ಬನ್ನಿ ಸ್ನೇಹಿತರೆ, ಆ ಸುದ್ದಿಯ ಒಂದು ವಿವರವನ್ನು ನಾನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜ್ಯದ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಣಗಳಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತೇ ಇದೆ. ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಬಣ, ಮತ್ತೊಂದು dkshivakumar ಅವರ ನೇತೃತ್ವದ ಬಣ. ಆದರೆ ಇದೀಗ ಇನ್ನೊಂದು ಬಣ ಕಾಂಗ್ರೆಸ್ನಲ್ಲಿ ಆಕ್ಟಿವ್ ಆಗಿರ್ತಕ್ಕಂಥದ್ದು ಯಾರ ಗಮನಕ್ಕೂ ಬರದೆ ಈಗಾಗಲೇ ಒಂದು ಬಣ, ಬಹುದೊಡ್ಡ ಬಣ ರಚನೆಯಾಗಿದೆ ಅಂತಕ್ಕಂಥದ್ದು ಕಾಂಗ್ರೆಸ್ನ ಮೂಲಗಳಿಂದ ಹೊರಬರ್ತಾ ಇರ್ತಕ್ಕಂಥ ಒಂದು ಮಾಹಿತಿ. ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಅಹಿಂದ ಸಚಿವರು, ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವರಿಗೆ ಅತ್ಯಾಪ್ತರಾಗಿರ್ತಕ್ಕಂಥ ಸಚಿವರೇ ಸೇರಿ ಒಂದು ತಮ್ಮದೇ ಆದಂತಹ ಬಣವನ್ನು ರಚಿಸಿಕೊಂಡಿದ್ದು, ಇದೀಗ ಅವರ ಕೋಪ dkshivakumar ಮೇಲಲ್ಲ, ನೇರವಾಗಿ ಸಿದ್ದರಾಮಯ್ಯನವರ ಮೇಲೆ ತಿರುಗಿದೆ ಅಂತಕ್ಕಂಥ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ.
ಸಿದ್ದರಾಮಯ್ಯನವರು ಹಾಗೂ dkshivakumar ಅವರ ನಡುವೆ ಏನು ಅಧಿಕಾರದ ಹಂಚಿಕೆಯಾಗಿದೆ, ಕೆಲವಾರು ತಿಂಗಳು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರಿತಾರೆ, ಅದಾದ ನಂತರ ರಾಜ್ಯದಲ್ಲಿ dkshivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥ ಮಾತುಗಳು ಏನು ಕಾಂಗ್ರೆಸ್ ವಲಯದಿಂದ ಕೇಳಿ ಬರ್ತಾ ಇತ್ತು. ಇದೀಗ ಇದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರಿಗೆ ಅತ್ಯಾಪ್ತರಾಗಿರ್ತಕ್ಕಂಥ ಪ್ರಮುಖ ಸಚಿವರು, ಅದರಲ್ಲೂ ಕೂಡ ಅಹಿಂದ ಸಚಿವರು ಸಿದ್ದರಾಮಯ್ಯನವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿಗಳು ಸಿಗ್ತಾ ಇದ್ದಾವೆ. ವೀಕ್ಷಕರೇ, ಈಗಾಗಲೇ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಬೆಳವಣಿಗೆಗಳನ್ನ ನೀವು ಕೂಡ ಗಮನಿಸಿದ್ದೀರ. ಮೊದಲಿಗೆ ಉಪಮುಖ್ಯಮಂತ್ರಿಯ ಸ್ಥಾನದ ಬೇಡಿಕೆಯನ್ನಿಟ್ಟು ಅನೇಕ ಡಿನ್ನರ್ ಮೀಟಿಂಗ್ಗಳಾದವು, ದೆಹಲಿಗೆ ಹೋದ್ರು. ಎಲ್ಲ ಬೇಡಿಕೆಗಳನ್ನ ದೆಹಲಿಯ ಕಾಂಗ್ರೆಸ್ನ ಹೈಕಮಾಂಡ್ ಸಾರಾಸಗಟವಾಗಿ ನಿರಾಕರಿಸಿತು. ಅದಾದ ನಂತರ ಸೈಲೆಂಟ್ ಆಗಿ ಇದ್ದಂಗೆ ಕಂಡುಬಂದಂತಹ binnamata ಸಚಿವರು ಇದೀಗ ಸೈಲೆಂಟ್ ಆಗಿ ಸರ್ಕಾರದ ಬುಡಕ್ಕೆ ಕೆಡ್ಡವನ್ನ ತೋಡಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಬರ್ತಾ ಇದ್ದಾವೆ. ರಾಜ್ಯ ಸರ್ಕಾರದ ಅತ್ಯಂತ ಪ್ರಭಾವಿ ಸಚಿವರಾಗಿರ್ತಕ್ಕಂಥ sathishjarakholi ಅವರು, KN ರಾಜಣ್ಣನವರು, gparameshwar ಅವರು, ಹಾಗೇನೆ KH ಮುನಿಯಪ್ಪನವರು, ಅದಕ್ಕಿಂತ ಮುಖ್ಯವಾಗಿ ಸಿದ್ದು ಬಣದ ಅತ್ಯಂತ ಆಪ್ತರಾಗಿರ್ತಕ್ಕಂಥ HC ಮಹದೇವಪ್ಪನವರು ಸೇರಿ ಇದೀಗ ಕಾಂಗ್ರೆಸ್ನ ಸರ್ಕಾರಕ್ಕೆ, ಅದರಲ್ಲೂ ಕೂಡ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಬುಡಕ್ಕೆ ಒಂದು ಟೈಮ್ ಬಾಂಬನ್ನು ಫಿಕ್ಸ್ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕಾಂಗ್ರೆಸ್ ವಲಯದಿಂದನೇ ಬರ್ತಾ ಇದ್ದಾವೆ. ಈ ಸುದ್ದಿಯನ್ನು ನೀವು ನಂಬೋದಿಕ್ಕೆ ಅಸಾಧ್ಯವಾದರೂ ಕೂಡ ಇದು ನಡೀತಿರ್ತಕ್ಕಂಥದ್ದು ಸತ್ಯ. ಮೊದಲು ಸಿದ್ದರಾಮಯ್ಯ ಹಾಗೂ dkshivakumar ಅಂತಕ್ಕಂಥ ಒಂದು ವಾತಾವರಣ ಏನೋ ರಾಜ್ಯದ ಕಾಂಗ್ರೆಸ್ನಲ್ಲಿತ್ತು, ಆದರೆ ಇದೀಗ ರಾಜ್ಯದ ಕಾಂಗ್ರೆಸ್ನ ಪರಿಸ್ಥಿತಿ ಬದಲಾಗಿದೆ. ಬಹುತೇಕ ಸಿದ್ದರಾಮಯ್ಯನವರು dkshivakumar ಅವರ ಮಾತುಗಳನ್ನ ಚಾಚು ತಪ್ಪದೆ ಸರ್ಕಾರದ ಆಡಳಿತದಲ್ಲಿರ್ಬೋದು, ಕಾಂಗ್ರೆಸ್ ಪಕ್ಷದ ಪ್ರಮುಖ ನಿರ್ಧಾರಗಳಲ್ಲಿರ್ಬೋದು, dkshivakumar ಅವರ ಮಾತನ್ನ ಪದೇ ಪದೇ ಸಿದ್ದರಾಮಯ್ಯನವರು ಕೇಳ್ತಾ ಬರ್ತಿದ್ದಾರೆ. ಆ ಮೂಲಕ ತನ್ನ ಆಪ್ತ ಸಚಿವರನ್ನ ಕಡೆಗಣಿಸ್ತಾ ಬರ್ತಿದ್ದಾರೆ. dkshivakumar ಅವರು ಈ ಸಿದ್ದರಾಮಯ್ಯ ಬಣದ ಆಪ್ತರನ್ನ ಲೋಕಸಭಾ ಚುನಾವಣಾ ಕಣಕ್ಕಿಳಿಸಿ ಅವರನ್ನ ಆ ಮೂಲಕ ರಾಜ್ಯ ರಾಜಕಾರಣದಿಂದ ದೂರ ಇಡಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಯಾವಾಗ ಕೈ ಹಾಕಿದರೋ ಆ ಒಂದು ಪ್ರಯತ್ನದ ವಿರುದ್ಧ ಸಿದ್ದರಾಮಯ್ಯ ಬಣದ ಸಚಿವರು, ಅದರಲ್ಲೂ ಕೂಡ ಪ್ರಮುಖವಾದ ಅಹಿಂದ ಸಚಿವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದರಲ್ಲೂ ಮುಖ್ಯವಾಗಿ HC ಮಹದೇವಪ್ಪನವರಂತೂ ಒಂದು ಹೆಜ್ಜೆ ಮುಂದೋಗಿ ನೇರವಾಗಿ ಸಿದ್ದರಾಮಯ್ಯನವರ ಮೇಲೆ ವಾಗ್ದಾಳಿ ಮಾಡಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕು ಅನ್ನೋದಾದ್ರೆ ನಮ್ಮ ಮಂತ್ರಿಗಳಿಗೆ ಯಾಕೆ ಈ ಒಂದು ನಿಯಮ ಅನ್ವಯ ಆಗುತ್ತೆ? ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕೂಡ ಲೋಕಸಭಾ ಚುನಾವಣೆ ಕಣಕ್ಕಿಳಿದು ಅವರ ತಾಕತ್ತನ್ನ ತೋರಿಸ್ಲಿ ಅಂತಕ್ಕಂಥ ಮಾತನ್ನ HC ಮಹದೇವಪ್ಪನವರು ಆಡಿದ್ದನ್ನ ನಾವೆಲ್ಲ ನೋಡಿದ್ದೀವಿ.
ಯಾವಾಗ ಮೊನ್ನೆ ತಾನೇ dkshivakumar ಮೇಲಿನ ಇಡಿ ಕೇಸನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸ್ತು, ಅವತ್ತಿನ ದಿನವೇ HC ಮಹದೇವಪ್ಪನವರು ದಲಿತ ಸಿಎಂನ ಒಂದು ಕಿಚ್ಚನ್ನ ರಾಜ್ಯದಲ್ಲಿ ಹಚ್ಚಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಈ ದಲಿತ ಸಿಎಂನ ಕೂಗಿಗೆ ಅಹಿಂದ ವರ್ಗದಲ್ಲಿರ್ತಕ್ಕಂಥ ಪ್ರಮುಖ ಸಚಿವರು ಕೂಡ HC ಮಹದೇವಪ್ಪನವರ ಮಾತಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದು ರಾಜ್ಯದ ಕಾಂಗ್ರೆಸ್ ರಾಜಕಾರಣದ ದಿಕ್ಕನ್ನ ಬದಲಾಯಿಸುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಹಿಂದೆ sathishjarakholi ಅವರು ಮಾಧ್ಯಮಗಳಿಗೆ ನೇರವಾಗಿ ಒಂದು ಮಾತನ್ನ ಹೇಳಿದ್ದನ್ನ ನೀವೆಲ್ಲ ಗಮನಿಸಿರ್ಬೋದು ಸ್ನೇಹಿತರೆ. ನಾನು ಕೇಂದ್ರ ಸರ್ಕಾರದ ಪ್ರಮುಖ ಇಬ್ಬರು ಸಚಿವರೊಂದಿಗೆ ಮಾತುಕತೆಯನ್ನ ಆಡಿದ್ದೇನೆ. ಈಗಾಗಲೇ 5-6 ಮೀಟಿಂಗ್ಗಳು ನಮ್ಮ ಮೂರು ಜನದ ನಡುವೆ ನಡೆದಿದೆ. ಇದು ಕೇವಲ ಇಲಾಖೆಗೆ ಸಂಬಂಧಪಟ್ಟಂತಹ ಮೀಟಿಂಗ್ ಅಲ್ಲ, ಅದರ ಬದಲಾಗಿ ಈ ಒಂದು ಸಂದರ್ಭದಲ್ಲಿ ರಾಜಕೀಯ ವಿಚಾರಗಳ ಕುರಿತು ಕೂಡ ನಾವು ಚರ್ಚೆಯನ್ನ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದರು. ಮೊನ್ನೆ ಮೊನ್ನೆ ತಾನೇ ಕರ್ನಾಟಕ ರಾಜ್ಯ ಪ್ರವಾಸವನ್ನು ಕೈಗೊಂಡಿದ್ದಂತಹ ಗೋವಾದ ಮುಖ್ಯಮಂತ್ರಿ pramodhsaavanth ಅವರು ಕೂಡ ರಾಜ್ಯದ ಕಾಂಗ್ರೆಸ್ ಸರ್ಕಾರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಯಸ್ಸು ಇನ್ನೆಷ್ಟು ದಿನ ಅನ್ನಕ್ಕಂಥ ಪ್ರಶ್ನೆಯನ್ನ ಮಾಡಿದರು. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಬುಡಕ್ಕೆ ಬೆಂಕಿ ಇಡ್ತಕ್ಕಂಥ ಕೆಲಸ ನಡೀತಿರೋದು maharastra ದ ಮಾಜಿ ಮುಖ್ಯಮಂತ್ರಿ devendrapadnavis ಹಾಗೂ ಗೋವಾದ ಮುಖ್ಯಮಂತ್ರಿ pramodhsaavanth ಅವರ ಮೂಲಕ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿಗಳು ಇದೀಗ ಲಭ್ಯವಾಗ್ತಾ ಇದ್ದಾವೆ. ಕಾಂಗ್ರೆಸ್ನ ಬಂಡಾಯ ಸಚಿವರು ಈಗಾಗಲೇ maharastra ದ ಮಾಜಿ ಮುಖ್ಯಮಂತ್ರಿ devendrapadnavis ಹಾಗೂ ಗೋವಾದ ಮುಖ್ಯಮಂತ್ರಿ pramodhsaavanth ಅವರ ಜೊತೆಗೆ 4-5 ಸುತ್ತಿನ ಮಾತುಕತೆಗಳನ್ನ ಪೂರ್ಣಗೊಳಿಸಿದ್ದಾರೆ. ಆ ಮೂಲಕ ಬಿಜೆಪಿ ಸೇರ್ಪಡೆಗೆ ತಮ್ಮ ಮನಸ್ಸನ್ನ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಬಿಜೆಪಿ ಕೂಡ ಈ ಒಂದು ಸಚಿವರಿಗೆ ಬಹುದೊಡ್ಡ ಆಫರ್ ಒಂದನ್ನ ಕೊಟ್ಟಿದೆ. ಸ್ನೇಹಿತರೆ, 135ಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಒಂದು ತೊರೆದು ಬರೋದಾದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿ ಆಗಬಾರ್ದು ಅನ್ನೋದೇ ಆದ್ರೆ 44 ಶಾಸಕರು ಪಕ್ಷವನ್ನು ತೊರೆದು ಬಿಜೆಪಿಗೆ ಸೇರ್ಪಡೆ ಆಗಬೇಕು. ಬಿಜೆಪಿ ಕೂಡ ಇದೇ ಒಂದು ಆಫರನ್ನ ಕಾಂಗ್ರೆಸ್ನ ಪ್ರಮುಖ ಸಚಿವರ ಮುಂದಿಟ್ಟಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ತಾವು ಒಂದು ವೇಳೆ 45ಕ್ಕೂ ಹೆಚ್ಚು ಶಾಸಕರನ್ನ ಕರೆದುಕೊಂಡು ಬಿಜೆಪಿಗೆ ಸೇರ್ಪಡೆಯಾಗಿದ್ದೇ ಆದರೆ ಆ ಒಂದು ಶಾಸಕರ ಮುಂದಿನ ಚುನಾವಣೆಯ ಖರ್ಚಿನ ಜವಾಬ್ದಾರಿ ನಮ್ದು. ಅಷ್ಟೇ ಅಲ್ಲ, ನೀವು ಬರ್ತಕ್ಕಂಥ ಎಲ್ಲ ಒಂದು ಏನು ಸಚಿವರು ರಾಜೀನಾಮೆ ಕೊಟ್ಟು ಬಿಜೆಪಿನ ಸೇರ್ಪಡೆ ಆಗ್ತೀರಿ, ಇವರಿಗೆ ಮತ್ತೊಮ್ಮೆ ನಾವು ನಿಮ್ಮನ್ನ ಮಂತ್ರಿಯನ್ನಾಗಿ ಮಾಡ್ತೇವೆ. ಹಾಗೇನೆ ನಿಮ್ಮಲ್ಲಿ ಒಬ್ಬರನ್ನ, ಅಂದ್ರೆ 6 ಸಚಿವರಲ್ಲಿ ಒಬ್ಬರನ್ನ ನಾವು ಮುಖ್ಯಮಂತ್ರಿ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನ ಬಿಜೆಪಿ ನಾಯಕರು ಕೊಟ್ಟಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಇದ್ದಾವೆ.
ಇದೇ ಕಾರಣಕ್ಕೆ ಸ್ನೇಹಿತರೆ, ಈಗಾಗಲೇ ಈ ಸುಮಾರು 20-25ಕ್ಕೂ ಹೆಚ್ಚು ಶಾಸಕರನ್ನ ಒಂದು ಗುಂಪನ್ನ ಕಟ್ಟಿಕೊಂಡು ಸತೀಶ್ ಜಾರಕಿಹೊಳಿ ಅವರು ತಾನು ದುಬೈ ಪ್ರವಾಸಕ್ಕೆ ಹೋಗ್ತೀನಿ, ಮೈಸೂರು ಪ್ರವಾಸಕ್ಕೆ ಹೋಗ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ಹೇಳಿದರು. ಆದರೆ ಸಿದ್ದರಾಮಯ್ಯನವರು ಮಧ್ಯಪ್ರವೇಶಿಸಿ ಈ ಒಂದು ಪ್ರವಾಸವನ್ನು ತಡೆದಿದ್ರು. ಆದರೆ ಅದು ತಾತ್ಕಾಲಿಕವಾದ ಒಂದು ಬಂಡಾಯ ಶಮನ ಅಷ್ಟೇ ಅಂತಕ್ಕಂಥ ಮಾಹಿತಿಗಳು ಇದೀಗ ಬರ್ತಾ ಇದ್ದಾವೆ. ಬಿಜೆಪಿ ಬಹುದೊಡ್ಡ ಆಫರ್ ಅನ್ನ ಒಪ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ನ ಪ್ರಮುಖ ಸಚಿವರು, ಅದರಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಬಣದ ಪ್ರಮುಖ ಸಚಿವರು ಇದೀಗ ಕಾಂಗ್ರೆಸ್ಗೆ ಕೈಕೊಟ್ಟು ಬಿಜೆಪಿಯ ಸೇರ್ಪಡೆಯ ಮನಸ್ಸನ್ನ ಮಾಡಿದ್ದಾರೆ. ಆ ಮೂಲಕ ತಮ್ಮ ಆಪ್ತ ಬಳಗದ ಶಾಸಕರನ್ನ ಒಟ್ಟುಗೂಡಿಸ್ತಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಸುಮಾರು 45ರಿಂದ 50 ಶಾಸಕರಿಗೆ ಗಾಳ ಹಾಕಿರ್ತಕ್ಕಂಥ ಈ ಸಚಿವರು ಬಹುತೇಕ ಒಂದು ಶಾಸಕರನ್ನ ಈಗಾಗಲೇ 2-3 ಸುತ್ತಿನ ಸಂಪರ್ಕವನ್ನ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ರಾಜ್ಯದಲ್ಲಿ operationkamala ಮುಗದೇ ಹೋಯ್ತು, ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತಕ್ಕಂಥ ಮಾತುಗಳನ್ನ ರಾಜ್ಯದ ಎಲ್ಲ ಮತದಾರರು ಮಾತಾಡ್ತಾ ಇದ್ರು. ಆದರೆ ಇತ್ತೀಚೆಗೆ ಒಂದು ವಾರದಿಂದ ಆಳಂದದ ಶಾಸಕ BR Patil ಅವರು ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಬಿಜೆಪಿಯಿಂದ ನನಗೆ ಬಹುದೊಡ್ಡ ಒಂದು ಆಫರ್ ಬಂದಿದೆ, 50 ಕೋಟಿ ರೂಪಾಯಿಗಳ ಆಫರ್ ಅನ್ನ ಬಿಜೆಪಿ ನಾಯಕರು ನನಗೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಇದೇ ಮಾತನ್ನ ಸಿದ್ದರಾಮಯ್ಯನವರು ಕೂಡ ಉಲ್ಲೇಖಿಸಿದ್ರು. ಬಿಜೆಪಿಯ ನಾಯಕರು ನಮ್ಮ ಕಾಂಗ್ರೆಸ್ ಶಾಸಕರಿಗೆ ಸುಮಾರು 50 ಕೋಟಿಯ ಆಫರ್ ಅನ್ನ ಮಾಡ್ತಾ ಇದ್ದಾರೆ, ಈ ಮೂಲಕ ರಾಜ್ಯದಲ್ಲಿ ಆಪರೇಷನ್ ಹಸ್ತ ಒಂದು ಚಾಲನೆಯಲ್ಲಿದೆ ಅಂತಕ್ಕಂಥ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ರು. ಇದೀಗ ಈ ಮಾತನ್ನೇ ಪುಷ್ಟೀಕರಿಸೋದಾದ್ರೆ ಖಂಡಿತವಾಗಲೂ ಕರ್ನಾಟಕದಲ್ಲಿ operationkamala ಅಂತಕ್ಕಂಥದ್ದು ನಡೀತಾನೆ ಇದೆ. ಆದರೆ ಅದಕ್ಕೆ ಸೂಕ್ತ ಸಮಯಕ್ಕಾಗಿ ಬಿಜೆಪಿಯ ನಾಯಕರು ಕಾಯ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗಾಗಲೇ ಸ್ನೇಹಿತರೆ, ಇಡೀ ದೇಶದಲ್ಲಿ ಎಂತೆಂಥ ಬಹುದೊಡ್ಡ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿಯನ್ನು ಸೇರ್ಪಡೆ ಆಗ್ತಿದ್ದಾರೆ. maharastra ದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಚೌಹಾಣ್ ಅವರು ಇರ್ಬೋದು, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿಗೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಬಿಜೆಪಿ operationkamala ಕ್ಕೆ ಸಂಪೂರ್ಣ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅಂತಕ್ಕಂಥ ಒಂದು ಸುದ್ದಿ ಕಾಂಗ್ರೆಸ್ನ ಮೂಲಗಳಿಂದನೇ ಬರ್ತಾ ಇದ್ದಾವೆ. ಯಾವಾಗ ಲೋಕಸಭಾ ಚುನಾವಣೆ ಮುಗಿದ ನಂತರ ಮುಖ್ಯಮಂತ್ರಿ ಬದಲಾವಣೆಯ ಕೂಗು ಜೋರಾಗುತ್ತೋ ಆ ಸಂದರ್ಭದಲ್ಲಿಯೇ ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಒಂದು ಆಘಾತ ಕಾದಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಈ binnamata ಯಾವ ಹಂತಕ್ಕೆ ಹೋಗುತ್ತೆ. ಸಿದ್ದರಾಮಯ್ಯ ಬಣದ ಪ್ರಮುಖ ಸಚಿವರೇ ಸಿದ್ದರಾಮಯ್ಯ ಅವರಿಗೆ ಕೈ ಕೊಟ್ಟು ಬಿಜೆಪಿ ಸೇರ್ಪಡೆ ಆಗೋದ್ರ ಮೂಲಕ ಆ ಬಣದ ಪ್ರಮುಖ ಸಚಿವರೊಬ್ಬರು ಕರ್ನಾಟಕದ ಮುಂದಿನ ಬಿಜೆಪಿಯ ಮುಖ್ಯಮಂತ್ರಿ ಆಗ್ತಾರ, ಅಥವಾ ತನ್ನ ಬಂಡಾಯವನ್ನ ಕಾಂಗ್ರೆಸ್ ಶಮನಗೊಳಿಸುತ್ತಾ?
ಬಿಜೆಪಿ ಮತ್ತೊಮ್ಮೆ ಬಹುದೊಡ್ಡ ಮಟ್ಟದ ಆಪರೇಷನ್ ಕಮಲಕ್ಕೆ ರಾಜ್ಯದಲ್ಲಿ ಕೈ ಹಾಕುತ್ತಾ? ಎಲ್ಲ ಪ್ರಶ್ನೆಗಳಿಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಸ್ಫೋಟಕ ಮಾಹಿತಿಯ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.